ಕನ್ನಡ ನಾಡಿನಲ್ಲಿ ಹಲವಾರು ಮೇರು ಕವಿಗಳು ಹುಟ್ಟಿದಂಥದ್ದು. ಅದು ರಾಷ್ಟ್ರಕವಿ ಕುವೆಂಪು ಅವರು, ಅದೇ ರೀತಿ ದಾರಾ ಬೇಂದ್ರೆಯವರು, ಜೆ.ಪಿ. ರಾಜರತ್ನಂರವರು, ಮತ್ತೆ ಎ.ಆರ್. ಕೃಷ್ಣಶಾಸ್ತ್ರಿಯವರು, ಈ ರೀತಿ ಹಲವಾರು ಜನ ಕನ್ನಡದ ಮೇರು ಕವಿಗಳು ಕರ್ನಾಟಕದಲ್ಲಿ ಹುಟ್ಟಿ ಕನ್ನಡದ ಸೊಬಗನ್ನ ಇಡೀ ದೇಶದಾದ್ಯಂತ ತೆಗೆದುಕೊಂಡು ಹೋಗಿರ್ತಕ್ಕಂಥವ್ರು. ಕನ್ನಡ ಭಾಷೆಗೆ ಸಾವಿರಾರು ವರ್ಷಗಳ ಇತಿಹಾಸ ಇದೆ. ಸಾವಿರಾರು ವರ್ಷಗಳ ಇತಿಹಾಸವುಳ್ಳಂಥ ಕನ್ನಡ ಭಾಷೆ, ಕನ್ನಡಕ್ಕೆ ಒಂದು ಇಡೀ ಭಾರತ ದೇಶದಲ್ಲಿರ್ತಕ್ಕಂಥ ಹಲವಾರು ಭಾಷೆಗಳಲ್ಲಿ ನಮ್ಮ ಕನ್ನಡ ಭಾಷೆ ಇಡೀ ಭಾರತದಲ್ಲಿ ಪ್ರಥಮ ಸಾಲಿನಲ್ಲಿ ನಿಲ್ತದೆ ಅಂತ ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತೇನೆ. ಅದರಲ್ಲೂ ನಾವು ನೀವೆಲ್ಲ ಕರ್ನಾಟಕ ರಾಜ್ಯದಂಥ ರಾಜ್ಯದಲ್ಲಿ, ಅದರಲ್ಲೂ ಚಿಕ್ಕಮಗಳೂರು ಜಿಲ್ಲೆ ಅಂತ ಒಂದು ಪ್ರಕೃತಿಯ ಸೌಂದರ್ಯದ ಮಡಿಲಲ್ಲಿ ಜನಿಸಿರ್ತಕ್ಕಂಥ ನಾವುಗಳು, ಬಹುಶಃ ನಮ್ಮ ಚಿಕ್ಕಮಗಳೂರು, ಮೈಸೂರು ಪ್ರಾಂತ್ಯದ ನಾವೇನು ಕನ್ನಡ ಮಾತಾಡ್ತೇವೆ, ಅದು ಚಲನಚಿತ್ರದಲ್ಲೂ ಸೇಮ್ ಅದೇ ಕನ್ನಡ ಮಾತಾಡ್ತಾರೆ. ನಿಮಗೆ ಉತ್ತರ ಕರ್ನಾಟಕದಲ್ಲಿ ಹೋದ್ರೆ ಕನ್ನಡ ಶೈಲಿ ಬೇರೆ ಇದೆ, ಮಂಗಳೂರಲ್ಲಿ ಹೋದ್ರೆ ಬೇರೆ ತರ ಇದೆ. ಆದ್ರೆ ನಾವೆಲ್ಲ ಪುಣ್ಯವಂತರು. ಚಿಕ್ಕಮಗಳೂರು, ಹಾಸನ, ಶಿವಮೊಗ್ಗ ನಾವೆಲ್ಲ ಏನ್ ಮಾತಾಡ್ತೀವಲ್ಲ ಕನ್ನಡ, ಈ ಕನ್ನಡ ಅಚ್ಚ ಕನ್ನಡ. ಇದನ್ನೇ ಚಲನಚಿತ್ರದಲ್ಲಿ ಭಾಷೆ ಮತ್ತೆ ಪುಸ್ತಕದಲ್ಲೂ ಬರ್ದಿರ್ತಕ್ಕಂಥ ಕನ್ನಡ ಭಾಷೆ ಅನ್ನೋದನ್ನ ಈ ಸಂದರ್ಭದಲ್ಲಿ ಹೆಮ್ಮೆಯಿಂದ ಹೇಳ್ತಾ, ಏನು ರಾಜ್ಯದಲ್ಲಿ ಹಲವಾರು ಮೇರು ಕವಿಗಳು ಹುಟ್ಟಿದಾರೋ ಏನೋ ಗೊತ್ತಿಲ್ಲ ಎಷ್ಟೆಷ್ಟು ಜನ, ಆದ್ರೆ ನಮ್ಮ ಜಿಲ್ಲೆಯಲ್ಲಿ ಹುಟ್ಟಿರ್ತಕ್ಕಂಥ ಕವಿ ಬಹುಶಃ ಎಲ್ರಿಗೂ ರಾಷ್ಟ್ರಕವಿ ಕುವೆಂಪು ಅವರನ್ನ ನಾವು ಹೇಳೋದು ಕುಪ್ಪಳ್ಳಿ ವೆಂಕಟಪ್ಪನವರ ಮಗ ಪುಟ್ಟಪ್ಪ ಅಂತ ಹೇಳ್ತೇವೆ, ಅದು ಸತ್ಯ. ಆದ್ರೆ ಅಷ್ಟೇ ಇನ್ನೊಂದು ಸತ್ಯ ಇದೆ, ಕುವೆಂಪು ಅವರು ಹುಟ್ಟಿದ್ದು ಚಿಕ್ಕಮಗಳೂರು ಜಿಲ್ಲೆ ಕೊಪ್ಪ ತಾಲೂಕು ಹಿರೇಕೊಡಿಗೆ ಗ್ರಾಮದ ಅವರ ತಾಯಿ ಮನೆಯಲ್ಲಿ ಜನಿಸಿದ್ರು ಅನ್ನೋದು ಅಷ್ಟೇ ಸತ್ಯ ಅನ್ನೋದನ್ನ ನಾವು ನೀವೆಲ್ಲ ಒಪ್ಕೊಳ್ಬೇಕು ಮತ್ತೆ ಹೆಮ್ಮೆ ಪಡಬೇಕು.